Arakalagudu ತಾಲೂಕಿನ ರಾಮನಾಥಪುರ ನಾಡಕಚೇರಿಯಲ್ಲಿ ಮೂಲಭೂತ ಸೌಲಭ್ಯಗಳಾದ ಕಂಪ್ಯೂಟರ್, ಪ್ರಿಂಟರ್, ಯುಪಿಎಸ್ ಇಲ್ಲದೆ ಸಾರ್ವಜನಿಕರು ಪರದಾಡುವ ಸ್ಥಿತಿ ಉಂಟಾಗಿದೆ ಎಂದು ಗ್ರಾಮ ಪಂಚಾಯತಿ ಸದಸ್ಯರಾದ ಸುನಿಲ್ ರವರು ಆರೋಪ ಮಾಡಿದರು. ಈ ವಿಷಯವಾಗಿ ಭೀಮವಿಜಯ ಪತ್ರಿಕೆ ವರದಿ ಬಿತ್ತರಿಸಿತ್ತು. ಇದಕ್ಕೆ ಸ್ಪಂದಿಸಿದ ಅಧಿಕಾರಿಗಳು ಯುಪಿಎಸ್ ಪ್ರಿಂಟರ್ಗಳನ್ನು ಅಳವಡಿಸಲಾಗಿದೆ. ಗ್ರಾಮ ಪಂಚಾಯತಿ ಸದಸ್ಯರಾದ ಸುನಿಲ್ ರವರು ಮಾತನಾಡಿ, ಮೂಲಭೂತ ಸೌಲಭ್ಯ ಒದಗಿಸಲು ಸ್ಪಂದಿಸಿದ ಅಧಿಕಾರಿ ವೃಂದಕ್ಕೆ ಹಾಗೂ ಭೀಮವಿಜಯ ಪತ್ರಿಕೆಗೆ ಅಭಿನಂದನೆ ಸಲ್ಲಿಸಿದರು.
ನಮ್ಮ ಹೆಸರು ಸುನಿಲ್ ಅಂತೇಳಿ, ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರ್ತೇವೆ. ಇದು ನಮ್ಮ ನಾಡ ಕಚೇರಿ ರಾಮ ರಾಮನಾಥಪುರ ನಾಡ ಕಚೇರಿ ಮುಂಭಾಗದಲ್ಲಿರ್ತೇವೆ. ಈ ಹಿಂದೆ ಸುಮಾರು ಒಂದು ಹದಿನೈದು ದಿವಸಗಳ ಹಿಂದೆ ನಾವು ರಾಮನಾಥಪುರ ನಾಡ ಕಚೇರಿಗೆ ಯಾವುದೋ ಒಂದು ಅರ್ಜಿ ಹಾಕಿ ನೋಡ ಬಂದು ನೋಡಿದಾಗ ಇಲ್ಲಿ ಸ್ವಲ್ಪ ಸಮಸ್ಯೆ ಅಂದರೆ ಒಂದು ಪ್ರಿಂಟರ್ ಇತ್ತಿಲ್ಲ, ಹಾಗೂ ಕಂಪ್ಯೂಟರ್ ಇತ್ತಿಲ್ಲ, ಹಾಗೂ ಬ್ಯಾಟ್ರಿ ಕೂಡ ಇತ್ತಿಲ್ಲ. ಆ ಕರೆಂಟು ಹೋದಾಗ ಯಾವುದೇ ರೀತಿ ಕೆಲಸ ಕಾರ್ಯಗಳು ಆಗ್ತಿರಲಿಲ್ಲ. ಅದೇ ರೀತಿ ಈ ವರದಿಯನ್ನು ನಾವು ಈ ಥರ ಆಗ್ತಿದೆ ಸಮಸ್ಯೆ, ಇಲ್ಲಿ ಹೀಗಾಗಿದೆ ಅಂಥೇಳಿ ನಮ್ಮ ಡಿ ಟಿ ಅವರು ಕೂಡ ಹೇಳಿದ್ದು. ಅವರು ಕೂಡ ಮೇಲಧಿಕಾರಿಗಳಿಗೆ ಲೆಟ್ರ್ ಹಾಕಿದರು. ಆದರೆ ಯಾವುದೇ ರೀತಿ ಮೇಲಧಿಕಾರಿಗಳಿಂದವ ಇಲ್ಲಿನ ವ್ಯವಸ್ಥೆ ಸರಿಪಡಿಸೋಂಥ ಕೆಲಸ ಆಗಲಿಲ್ಲ. ಆ ಬೆನ್ನಲ್ಲೇ ನಾವು ನಮ್ಮ ಭೀಮಾ ವಿಜಯ ಪತ್ರಿಕೆಗೆ ಈ ರೀತಿ ಆಗಿದೆ, ಇಲ್ಲಿ ಸಮಸ್ಯೆ ಉಂಟಾಗಿದೆ, ಒಂದು ವರದಿ ಮಾಡಿಕೊಡಿ ಅಂತ ಹೇಳಿದ್ದು, ವರದಿ ಮಾಡಿಕೊಟ್ಟಿದ್ರು. ಇದನ್ನು ಎಚ್ಚೆತ್ತಂಥ ನಮ್ಮ ನಾಡ ಕಚೇರಿಯ ಡಿ ಟಿ ಆದಂಥ ಕಾಂತರಾಜರವರು ಕೂಡ ತಕ್ಷಣ ಅವರ ಮೇಲಾಧಿಕಾರಿಗಳಿಗೆ ತಿಳಿಸಿರುತ್ತಾರೆ. ತದನಂತರ ಅವರ ಮೇಲಾಧಿಕಾರಿಗಳು ಅಂದರೆ ನಿನ್ನೆ ನಿನ್ನೆ ಯು ಪಿ ಎಸ್ಸು ಹಾಗೂ ಪ್ರಿಂಟರೆಲ್ಲನೂ ತಂದು ಸರಿಪಡಿಸಿ ಹೋಗಿದ್ದಾರೆ. ಈ ಒಂದು ಸರಿಪಡಿಸಿದ್ದಕ್ಕೆ ನಮ್ಮ ಡಿ ಟಿ ಕಾಂತರಾಜರವರಿಗೆ ಹಾಗೂ ಮೇಲಧಿಕಾರಿಗಳವರಿಗೆ ಹಾಗೂ ನಮ್ಮ ಡಿ ಸಿ ಮೇಡಮ್ ಅವರಿಗೆ, ತಹಶೀಲ್ದಾರ್ ಮೇಡಮ್ ಅವರಿಗೆ ಹಾಗೂ ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಭೀಮಾ ವಿಜಯ ವರದಿಗಾರರಂಥ ಪತ್ರಿಕೆಗೆ, ಭೀಮಾ ವಿಜಯ ಪತ್ರಿಕೆಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ.